ಹಾಗೆ ತಿರುಪತಿ ಕೂಡ ಬುಕ್ ಮಾಡಿದ್ದೀವಿ ನಾವು. ಜುಲೈಗೆ ಕೊಟ್ಟಿದ್ದಾರೆ, ಜುಲೈ ಟ್ವೆಂಟಿ ಫೋರ್ತ್ಗೆ ನಾವು ತಿರುಪತಿಗೆ ಹೋಗಬೇಕು. Because ತುಂಬ ಜನಕ್ಕೆ ಗೊತ್ತಿಲ್ಲ ತಿರುಪತಿಗೆ ಯಾವ ಥರ ಹೋಗಬೇಕು ಅಂತ ಹೇಳ್ಬಿಡ್ತೀನಿ, ಇದೇ ಹೇಗೋ ಆ ಟಾಪಿಕ್ ಬಂದಿರೋದಕ್ಕೆ. ಸೊ ತಿರುಪತಿಗೆ ನೀವೇನಾದರೂ ಹೋಗಬೇಕು ಅಂತ ಇದ್ದರೆ ತ್ರೀ ಮಂತ್ಸಿಗೆ ಮುಂಚೆನೇ ನಿಮಗೆ ಆನ್ಲೈನಲ್ಲಿ ಟಿಕೆಟ್ ಬುಕ್ ಮಾಡ್ಕೋಬೇಕಾಗತ್ತೆ. ಸೊ ಆನ್ಲೈನಲ್ಲಿ ನೀವು ಮುನ್ನೂರು ರೂಪಾಯಿ ಕೊಟ್ಟು ಟಿಕೆಟ್ನ ಬುಕ್ ಮಾಡಿಕೊಂಡ್ರೆ ಯಾವ ಡೇಟ್ ಬೇಕೋ ಆ ಡೇಟನ್ನ ಬೇಗ ಹೋಗಿ ಅವರು ನಿಮಗೆ ನೋಟಿಫಿಕೇಷನ್ಸ್ ಕಳಿಸ್ತಿರ್ತಾರೆ. ನೀವು ಸಪೋಸ್ ಏನಾದರೂ ಆ ಗ್ರೂಪಲ್ಲಿ ಆ್ಯಡ್ ಆಗಿದ್ರಿ ಅಥವಾ ವಾಟ್ಸಪ್ಪಲ್ಲಿ ಡೌನ್ಲೋಡ್ ಮಾಡ್ಕೊಂಡಿದ್ರಿ ಅಂತ ಅಂದರೆ every month twenty to twenty fourth ಒಳಗಡೆಗೆ ನೀವು ಟಿಕೆಟ್ ಬುಕ್ ಮಾಡ್ಕೊಂಬಿಡ್ಬೋದು ತಿರುಪತಿಗೆ. ಸೊ ಆವಾಗ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ನೀವೇನಾದರೂ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡಿದ್ರೆ ಯಾವ ಡೇಟಲ್ಲಿ ಅಂತ ಅಂದ್ಬಿಟ್ಟು. T T D ticket booking ಅಂತ ಒಂದು ಆ್ಯಪ್ ಬರುತ್ತೆ. ಸೊ ಅದನ್ನು ನೀವು ಡೌನ್ಲೋಡ್ ಮಾಡ್ಕೊಂಡ್ರಿ ಅಂತಂದರೆ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ಯಾವಾಗ ticket the V I P ticket book ಮಾಡ್ಕೊಳ್ಳೋದು ಅಥವಾ ಯಾವಾಗ ಅಲ್ಮೇಲಮ್ಮ ದೇವಸ್ಥಾನಕ್ಕೆ ಟಿಕೆಟ್ ಬುಕ್ ಮಾಡ್ಕೊಳ್ಳೋದು, ಹಾಗೆ ಯಾವಾಗ ರೂಮ್ಸ್ನ ಬುಕ್ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಸೊ ಮುನ್ನೂರು ರೂಪಾಯಿ ಟಿಕೆಟ್ ನಾವು ಲಾಸ್ಟ್ ಮಂತ್ ಅಂದರೆ ಏಪ್ರಿಲ್ ಟ್ವೆ ಟ್ವೆಂಟಿ ಫೋರ್ತಲ್ಲಿ ನಾವು ಬುಕ್ ಮಾಡಿದ್ವಿ. ಸೊ ನಮಗೆ ಜುಲೈ ಟ್ವೆಂಟಿ ಫಿಫ್ತ್ಗೆ ನಾವು ಬುಕ್ ಮಾಡಿ ಟ್ವೆಂಟಿ ಫೋರ್ತ್ಗೆ ಬುಕ್ ಮಾಡ್ಕೊಂಡಿದ್ದೀವಿ. ಸೊ ಯಾರಾದರೂ ಹೋಗಬೇಕು ತಿರುಪತಿಗೆ ಅನ್ನೋ ಹಾಗಿದ್ರೆ ಆರಾಮಾಗಿ ಮೂರು ತಿಂಗ್ಳಿಗೆ ಮುಂಚೆನೇ ಟಿಕೆಟ್ ಬುಕ್ ಮಾಡ್ಕೊಂಬಿಡಿ, ಆರಾಮಾಗಿ ಹೋಗ್ಬೋದು. ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ ದರ್ಶನ ಎಲ್ಲ ಮಾಡೋಷ್ಟೊತ್ತಿಗೆ. ಯಾರಾದರೂ ಹೋಗ್ತೀನಿ ಅನ್ನೋ ಹಾಗಿದ್ರೆ ಇವಾಗ ನೀವು ಈ ಮಂತ್ ಅಂದರೆ ಮೇ ಟ್ವೆಂಟಿ ಫೋರ್ತ್ ಹಂಗೆ ಟ್ವೆಂಟಿ ಟು ಟ್ವೆಂಟಿ ಫೋರ್ತ್ ಒಳಗಡೆಗೆ ನಿಮಗೆ ಬುಕ್ಕಿಂಗ್ ಓಪನ್ ಆಗುತ್ತೆ. ನೀವು ಜುಲೈ ಆಗಸ್ಟ್ಗೆ ನೀವು ಬೇಕಾದರೆ ಬುಕ್ ಮಾಡ್ಕೋಬೋದು. ಆಗಸ್ಟ್ ಮಂತಲ್ಲಿ ಹೋಗೋರು ಯಾರಾದರೂ ತಿರುಪತಿಗಿದ್ದರೆ ಈ ಮಂತ್ ಟ್ವೆಂಟಿ ಟು ಟ್ವೆಂಟಿ ಫೋರ್ತ್ಗೆ ನೀವು ಆನ್ಲೈನಲ್ಲಿ ಬುಕ್ ಮಾಡ್ಕೊಬಿಡ್ಬೋದು. ಸೊ ಇದಿಷ್ಟು ಬೇಸಿಕ್ ಹೇಳ್ತಾ ಇದ್ದೀನಿ. ಇಲ್ಲ ನಾನು ಡೈರೆಕ್ಟಾಗೆ ಹೋಗ್ತೀನಿ ಅನ್ನೋ ಹಾಗಿದ್ರೆ, ಫ್ರೀ ದರ್ಶನಕ್ಕೆ ಹೋಗ್ತೀನಿ ಅನ್ನೋ ಹಾಗಿದ್ರೆ ನಿಮಗೆ ತಿರುಪತಿ ಹತ್ರ ಕೆಳಗಡೆ ತಿರುಮ ತಿರುಪತಿಯಲ್ಲಿ ಅಂದರೆ ಮೇಲ್ಗಡೆ ತಿರುಮಲ ಅಲ್ವಾ, ಸೊ ಕೆಳಗಡೆ ತಿರುಪತಿಯಲ್ಲಿ ನಿಮಗೆ ಶ್ರೀನಿವಾಸದಲ್ಲಿ ಟಿಕೆಟ್ಸ್ ಕೊಡ್ತಾರೆ, ಫ್ರೀ ಟಿಕೆಟ್ಸ್ ಕೊಡ್ತಾರೆ. ಬಟ್ ಅದು ಮಿಡ್ ನೈಟಲ್ಲಿ ಕೊಡ್ತಾರೆ, ಎರಡು ಗಂಟೆ ಮೂರು ಗಂಟೆ ರಾತ್ರಿಯಲ್ಲಿ ಕೊಡ್ತಾರೆ. ಅದು ಲಿಮಿಟೆಡ್, ಫಿಫ್ಟಿ ತೌಸಂಡ್ ಮೆಂಬರ್ಸ್ಗೇನೋ ಕೊಡ್ತಾರೆ, ಫಾರ್ಟಿ ತೌಸಂಡ್ ಫಿಫ್ಟಿ ತೌಸಂಡ್ ಮೆಂಬರ್ಸ್ಗೇನೋ ಕೊಡ್ತಾರೆ ಟಿಕೆಟ್ಸು, ಫ್ರೀ ಟಿಕೆಟ್ಸು. ಬಟ್ ತುಂಬ ಕ್ರೌಡ್ ಇರುತ್ತೆ. ನೀವು ನೈಟಲ್ಲಿ ನಿದ್ದೆಗೆಟ್ಟು ಹೋಗಿ ನಿಂತ್ಕೊಂಡು ನಾನು ಹೋಗ್ತೀನಿ ತಗೊಳ್ತೀನಿ ಅನ್ನೋ ಹಾಗಿದ್ರೆ ನೀವು ಅಲ್ಲಿ ಕೂಡ ಹೋಗಿ ಟಿಕೆಟ್ ತಗೋಬೋದು. ಅಲ್ಲಿ ಆ ಆ ಟಿಕೆಟ್ ನಿಮಗೆ ಫ್ರೀ ದರ್ಶನಕ್ಕಿರುತ್ತೆ. ಬಟ್ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋದು ನನ್ನ ಪ್ರಕಾರ ಸ್ವಲ್ಪ ಕಷ್ಟನೇ, because ನಾನೊಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ, ತುಂಬ ಕಷ್ಟ ಆಗುತ್ತೆ. ಸೊ ಯಾರಾದರೂ ಆ ಥರ ಹೋಗ್ತೀನಿ ಅನ್ನೋ ಹಾಗಿದ್ರು ಕೆಳಗಡೆ ಶ್ರೀನಿವಾಸದಲ್ಲಿ ಹೋಗಿ ಟಿಕೆಟ್ನ ತಗೊಂಡು ಫ್ರೀ ದರ್ಶನಕ್ಕೆ ನೀವು ಆಮೇಲೆ ಹೋಗ್ಬೋದು. ನಾರ್ಮಲ್ ನೀವು ಮೆಟ್ಲು ಹತ್ಕೊಂಡು ಹೋಗ್ತೀನಿ ಅನ್ನೋ ಹಾಗಿದ್ರು ಫ್ರೀಯಾಗಿ ಹೋಗ್ಬೋದು. ಬಟ್ ನಿಮ್ಗೆ ಈಸಿಯಾಗಿ ಹೋಗ್ಬೇಕು ಅಂದರೆ three hundred rupees ticket easy ಅಂತಲ್ಲ, ಅದು ಕೂಡ ನಿಮಗೆ ಒಂದು four to five hours time ತೊಗೊಳುತ್ತೆ. But ಹೋಗಿ ಬರ್ಬೋದು. ತ್ರೀ ಮಂತ್ಸ್ ಮುಂಚೆನೇ ಟಿಕೆಟ್ ಬುಕ್ ಮಾಡಿಕೊಂಡು ನೀವೆಲ್ಲ ಹೋಗಿ ಬರ್ಬೋದು. ಹಾಗೆ ರೂಮ್ಸ್ ಕೂಡ ಅಷ್ಟೇ, ರೂಮ್ಸು ನಿಮಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಸಿಕ್ಸ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಅಂತ ಅಂದರೆ ಅದರಲ್ಲಿ ಫೈವ್ ಹಂಡ್ರೆಡ್ ರುಪೀಸ್ ಡೆಪಾಸಿಟ್ ಇರುತ್ತೆ, ಹಂಡ್ರೆಡ್ ರುಪೀಸ್ ಅಷ್ಟೇ ರೂಮ್ಗೆ ಪೇ ಮಾಡಬೇಕಾಗತ್ತೆ. ಆ ಫೈವ್ ಹಂಡ್ರೆಡ್ ರುಪೀಸ್ ನೀವು ಆಮೇಲೆ ವಾಪಸ್ ಬರಬೇಕಾದ್ರೆ, ರೂಮ್ನ ಖಾಲಿ ಮಾಡಬೇಕಾದ್ರೆ ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ಕೊಡ್ತಾರೆ. ಆ್ಯಂಡ್ ಸಿಂಗಲ್ಸ್ ಯಾರಾದರೂ ಹೋದರೆ ಕೊಡಲ್ಲ ರೂಮ್ಸು. ಆ್ಯಂಡ್ ಕಪಲ್ಸ್ ಅಂದರೆ ಮದುವೆ ಆಗದಿರ ಯಾರಾದರೂ ಹೋದರೆ ಅವ್ರಿಗೆ ರೂಮ್ಸ್ನ ಕೊಡಲ್ಲ. ಒಂದು ರೂಮಲ್ಲಿ ಮ್ಯಾಕ್ಸಿಮಮ್ ಸಿಕ್ಸ್ ಮೆಂಬರ್ಸ್ ಇರ್ಬೋದು, ಅದಕ್ಕಿಂತ ಜಾಸ್ತಿ ಜನನ ಅಲೋ ಮಾಡಲ್ಲ. ಒಬ್ರಿಗೆ ಎರಡು ಲಡ್ಡು ಕೊಡ್ತಾರೆ. ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟ್ ತೊಗೊಂಡು ಹೋದರೆ ನೀವು ಒಬ್ರಿಗೆ ಎರಡು ಲಡ್ಡು ಫ್ರೀಯಾಗಿ ಕೊಡ್ತಾರೆ. ಅಂಡರ್ ಏಯ್ಟೀನ್ ಯಾರಿಗೂ ರೂಮ್ಸ್ ಕೊಡಲ್ಲ. ಅಂದರೆ ಒಬ್ರೊಬ್ಬರೇ ಹೋಗಿ ಅಂಡರ್ ಏಯ್ಟೀನ್ ರೂಮ್ ಬುಕ್ ಮಾಡ್ಕೊಳ್ತೀನಿ ಅಂತಂದರೆ ಯಾರಿಗೂ ಕೊಡಲ್ಲ. ಆ್ಯಂಡ್ ನೀವು ಟಿಕೆಟ್ ಬುಕ್ ಮಾಡಿದರೆ, ಏನು three hundred rupees ticket book ಮಾಡಿದರೆ ಅದರಿಂದ ಕೂಡ ನೀವು ರೂಮ್ನ ಬುಕ್ ಮಾಡ್ಕೋಬೋದು. ಮತ್ತು ಟಿಕೆಟ್ಸ್ ಬಂದು ಟ್ವೆಲ್ ಇಯರ್ಸ್ ಒಳಗಡೆ ಇರೋ ಮಕ್ಕಳಿಗೆ ಚಾರ್ಜ್ ಮಾಡಲ್ಲ. ಟ್ವೆಲ್ ಇಯರ್ಸ್ ಮೇಲ್ಗಡೆ ಇರೋ ಅಂಥ ಮಕ್ಕಳಿಗೆ ತ್ರೀ ಹಂಡ್ರೆಡ್ ರುಪೀಸ್ ನೀವು ಟಿಕೆಟ್ ಬುಕ್ ಮಾಡ್ಕೋಬೇಕಾಗತ್ತೆ. ಹನ್ನೆರಡು ವರ್ಷದ ಒಳಗಡೆ ಇದ್ದರೆ ಫ್ರೀ ದರ್ಶನಕ್ಕೆ ಕರ್ಕೊಂಡು ಹೋಗ್ಬೋದು.